ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಕನ್ನಡ ಇಂಡಸ್ಟ್ರಿಯಲ್ಲಿ ಯಾವುದೇ ಒಂದು ಹೊಸ ಸಿನಿಮಾ ರಿಲೀಸ್ ಆಗಬೇಕು ಅಂತಂದ್ರೆ, ಇಬ್ರು ಸೂಪರ್ ಸ್ಟಾರ್ ಸಿನಿಮಾ ಏನಾದ್ರು ರಿಲೀಸ್ ಆಗ್ತಾ ಇದೆ ಅಂತಂದ್ರೆ, ವ್ಯೂಸ್ ಬಗ್ಗೆ ಒಂದು ಕಾಂಟ್ರವರ್ಸಿ, ಲೈಕ್ಸ್ ಬಗ್ಗೆ ಒಂದು ಕಾಂಟ್ರವರ್ಸಿ, ಕಮೆಂಟ್ ಬಗ್ಗೆ ಒಂದು ಕಾಂಟ್ರವರ್ಸಿ, ರೆಕಾರ್ಡ್ ಬಗ್ಗೆ ಒಂದು ಕಾಂಟ್ರವರ್ಸಿ ಇದೇ ಇರುತ್ತೆ. ಈ ಕಾಂಟ್ರವರ್ಸಿ, ಈ ರೆಕಾರ್ಡು, ಈ ವ್ಯೂಸು ಇದೆಲ್ಲದ್ರ ಬಗ್ಗೆ ಮಾತಾಡೋಣ. ಅದಕ್ಕೂ ಮೊದಲು ಯಾರು ಹೊಸದಾಗಿ ವಿಡಿಯೋ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ. ಇವಾಗ ದರ್ಶನ್ ಸರ್ದು ಡೆವಿಲ್ ಸಿನಿಮಾ ನಾಳೆ ರಿಲೀಸ್ ಇದೆ. ಅದು ಹಿಟ್ ಆಗೇ ಆಗುತ್ತೆ, ಅದರಲ್ಲಿ ಡೌಟೇ ಬೇಡ, ಯಾವುದೇ ಕಾರಣಕ್ಕೂ ಡೌಟ್ ಬೇಡ. ಅಭಿಮಾನಿಗಳು ಆ ಮಟ್ಟಿಗಿದ್ದಾರೆ. ದರ್ಶನ್ ಸರ್ ಕ್ರೇಜು, ಡೆವಿಲ್ ಸಿನಿಮಾ ಮೇಲಿನ ಕ್ರೇಜು ಎರಡು ಜಾಸ್ತಿ ಇದೆ. ಇವಾಗ ಮಾರ್ಕ್ ಸಿನಿಮಾ ಡಿಸೆಂಬರ್ 25ಕ್ಕೆ ರಿಲೀಸ್ ಇದೆ. ಮಾರ್ಕ್ ಸಿನಿಮಾ ಡಿಸೆಂಬರ್ 25ಕ್ಕೆ ಮತ್ತೆ ಡೆವಿಲ್ ಸಿನಿಮಾ ನಾಳೆ ರಿಲೀಸ್ಗೆ 14 ದಿನ ಗ್ಯಾಪ್ ಇದೆ. ಇನ್ನೊಂದು ಸಿನಿಮಾ ಯಾವ್ದಾದ್ರು ಕಾಂಪಿಟೇಷನ್ಗೆ ಬರಬೇಕು ಅಂತಂದ್ರೆ ಡೆವಿಲ್ ಸಿನಿಮಾಗೆ ಇರೋದು ಒಂದು ಅವತಾರ್ ಸಿನಿಮಾ ಒಂದಿದೆ, ಇಂಗ್ಲಿಷ್ ಸಿನಿಮಾ, ಹಾಲಿವುಡ್ ಸಿನಿಮಾ ಒಂದಿದೆ ಅವತಾರ್ ಸಿನಿಮಾ. ಆ ಅವತಾರ್ ಸಿನಿಮಾ ಬಿಟ್ಟು ದರ್ಶನ್ ಸರ್ಗೆ ಇನ್ನೊಂದು ಸಿನಿಮಾ ಯಾವ್ದಾದ್ರು ಕಾಂಪಿಟೇಷನ್ ಆಗಿ ಬರುತ್ತೆ ಅಂತಂದ್ರೆ ಯಾವುದೂ ಇಲ್ಲ ಸದ್ಯಕ್ಕೆ. ದರ್ಶನ್ ಸರ್ಗೆ ಒಂದು ಮಿನಿಮಮ್ ಅಂದ್ರೆ 8-9 ದಿವಸ ಯಾವುದೇ ಇಂಟರ್ಫಿಯರೆನ್ಸ್ ಇಲ್ದಲೇ ಒಂದು ಶೋಸ್ಗಳು ಬೆಂಗಳೂರಲ್ಲಿ, ಕರ್ನಾಟಕದಲ್ಲಿ ಶೋಗಳು ಸಿಗ್ತವೆ, ಥಿಯೇಟರ್ಗಳು ಸಿಗ್ತವೆ, ಇಷ್ಟೆಲ್ಲ ಇದೆ. ಇವಾಗ ಮಾರ್ಕ್ ಸಿನಿಮಾಗಾಗಿರ್ಬೋದು, ಈ ಸಿನಿಮಾಗಾಗಿರ್ಬೋದು, ಯಾವುದೇ ಇರಲಿ ಕರ್ನಾಟಕದಲ್ಲಿ, ಈಗ ದರ್ಶನ್ ಸರ್ಗೆ ಅಭಿಮಾನಿಗಳೇನು ಕಡಿಮೆ ಇಲ್ಲ, ಸುದೀಪ್ ಸರ್ಗೆ ಅಭಿಮಾನಿಗಳೇನು ಕಡಿಮೆ ಇಲ್ಲ. ವ್ಯೂಸು ನೋಡಿ ಸ್ಟಾರ್ಡಮ್ನ ಲೆಕ್ಕಾಚಾರ ಹಾಕೋದು ಅಂತ ಅಂದ್ರೆ, ನನ್ನ ಪ್ರಕಾರ ವ್ಯೂಸ್ ನೋಡಿ ಒಬ್ಬ ಸ್ಟಾರ್ ಈ ಮಟ್ಟಕ್ಕಿದ್ದಾನೆ, ಅವರ ಅಭಿಮಾನಿಗಳು ಈ ರೇಂಜಿಗೆ ಇದ್ದಾರೆ ಅಂತ ಹೇಳೋದಾದ್ರೆ, ಕರ್ನಾಟಕದಲ್ಲಿ ಈ ಸೋನು ಶ್ರೀನಿವಾಸ್ ಗೌಡ, ಈ ಕಿಪ್ಪಿ ಕೀರ್ತಿ ಈ ತರದವ್ರು ಇದಾರಲ್ಲ, ಇವ್ರಿಗಿಂತ ದೊಡ್ಡ ದೊಡ್ಡ ಸೂಪರ್ ಸ್ಟಾರ್ಸ್ಗಳು ಇಲ್ವೇ ಇಲ್ಲ. ಅವ್ರ ವಿಡಿಯೋ ಇನ್ಸ್ಟಾಗ್ರಾಮ್ ಅಲ್ಲಿ ಹಾಕಿದ್ರೆ ಒಂದೊಂದು ವಿಡಿಯೋ 5-5 ಮಿಲಿಯನ್, 10 ಮಿಲಿಯನ್ ಈಸಿಯಾಗಿ ಆಗುತ್ತೆ. ಈಗಿರುವಾಗ ಆ ಥರ ನೋಡಕ್ ಹೋದ್ರೆ ಅವರೇ ದೊಡ್ಡ ಸೂಪರ್ ಸ್ಟಾರ್ಸ್ಗಳಲ್ವಾ? ಹೆಂಗೆ ವ್ಯೂಸ್ ಪ್ರಕಾರ ದೊಡ್ಡವ್ರು ದೊಡ್ಡವ್ರು, ಇವ್ರು ದೊಡ್ಡವರು ಅಂತ ಯಾವ ಥರ ಲೆಕ್ಕ ಹಾಕ್ತೀರಾ? ಅವ್ರವ್ರ ಸಾಧನೆ ಅವ್ರವ್ರಿಗೆ ಇದ್ದೇ ಇರುತ್ತೆ ತಾನೆ. ದರ್ಶನ್ ಸರ್ ಆಗಿರ್ಬೋದು, ಸುದೀಪ್ ಸರ್ ಆಗಿರ್ಬೋದು. ಇವಾಗ ಡೆವಿಲ್ ಸಿನಿಮಾ ವ್ಯೂಸ್ 11 ಮಿಲಿಯನ್ ಆಗಿದೆ. Sudeep sir Mark cinema views 15 million ಆಗಿದೆ. 14 ಮಿಲಿಯನ್ ಆಗಿತ್ತು, ಇವಾಗ 15 ಮಿಲಿಯನ್ ಆಗಿದೆ. ಒಂದ್ ವೇಳೆ ಅವ್ರ ದರ್ಶನ್ ಸರ್ದು ಒಂದು ಕ್ಲಿಪ್ ತುಂಬಾ ತುಂಬಾ ವೈರಲ್ ಆಗ್ತದೆ. ಆ ವೈರಲ್ ಆಗ್ತಿರೋ ವಿಡಿಯೋನ ಇವಾಗ ಹಾಕ್ತೀನಿ ನೋಡಿ.
ಎಲ್ರಿಗೂ ಓಪನ್, ಅದು ಗೊತ್ತಿರೋದ ವಿಷಯ. ಮಿಸ್ಟೇಕ್ ಕೆಲವ್ರು ಹೇಳ್ತಾರೆ, ಕೆಲವ್ರು ಹೇಳಲ್ಲ, ನಂಗೆ ಗೊತ್ತಿಲ್ಲ. ನಿಮ್ಮ ಯೂಟ್ಯೂಬ್ಗಳಲ್ಲೇ ತಗೊಳ್ಳೋಣ, ಒಂದು ಸಾಂಗ್ ಹಾಕ್ತೀವಿ, ಒಂದು ಗಂಟೆಗೆ 1 ಮಿಲಿಯನ್, 3 ಅವರ್ಸ್ ಆಗಿದ ತಕ್ಷಣ 50 ಮಿಲಿಯನ್ ಹೋಗಿರುತ್ತೆ.
ಹೌದು.
50 ಮಿಲಿಯನ್ 100 ಮಿಲಿಯನ್ಸ್ ಬರುತ್ತೆ, ರೈಟ್? ಈಗ 100 ಮಿಲಿಯನ್ ಅಂತಂದ್ರೆ ಎಷ್ಟಾಯ್ತು? ಒಂದು 100 ಕೋಟಿ ಜನನ ಅಲ್ವಾ?
100 ಕೋಟಿ ಜನ
100 ಕೋಟಿ ಜನ ಆ ಸಾಂಗ್ ನೋಡಿದ್ದಾರೆ ಅಂತಂದ್ರೆ ಅದರಿಂದ ಎತ್ಕೊಂಡು 10% ಅಷ್ಟು ಜನ ಸಿನಿಮಾ ನೋಡಿದ್ರೆ ಆ ಸಿನಿಮಾ ಸೂಪರ್ ಹಿಟ್ ಆಗ್ಬಿಡುತ್ತೆ. ಯಾಕೆ ನೋಡಿಲ್ಲ ಹಂಗಂದ್ರೆ?
ಅಲ್ಲ ನೋಡೋರು ಥಿಯೇಟ್ರಿಗೆ ಬರ್ದೇ ಇರ್ಬೋದು.
It's buyable, it's buyable. ವ್ಯೂಸ್ನ ನೀವು ಬೈ ಮಾಡ್ಬೋದು,
ಹೌದು
ಹೌದಲ್ಲ?
ಹೌದು, ಖಂಡಿತ ನಿಜ.
ಯೂಟ್ಯೂಬಲ್ಲಿ ಎಲ್ಲರಿಗೂ ಗೊತ್ತಿರೋ ವಿಷಯ ತಾನೇ ಇದು. ನೀವು ಟ್ರೆಂಡಿಂಗ್ ಮಾಡೋಕ್ಕಾಗಲ್ಲ. ಈಗ ಸಾಂಗ್ಗಳು ನೀವು ನಮ್ಮ 3 ಸಾಂಗ್ ತೊಗೊಂಡ್ರೆ 3 ಸಾಂಗ್ ಟ್ರೆಂಡಿಂಗಲ್ಲಿದೆ. 3 ಸಾಂಗ್ ಟ್ರೆಂಡಿಂಗ್ ಹೆಂಗಾಗುತ್ತೆ? ಯಾಕಂದ್ರೆ ಅಷ್ಟು ಜನ ನೋಡಿದ್ರೆ ಮಾತ್ರ ಟ್ರೆಂಡಿಗೆ ತೊಗೊಂಡೋಗೋದು, ಅದನ್ನೇ ನೀವು ಬೈ ಮಾಡೋಕ್ಕಾಗಲ್ಲ.
ಆಗಲ್ಲ.
ಸೊ ಅಷ್ಟು ಸಾಕಲ್ಲ ಆನ್ಸರ್ ನಂದು.
ಈ ವಿಡಿಯೋ ವೈರಲ್ ಆಗ್ತಿರೋ ಕಾರಣ ಏನು ಅಂತಂದ್ರೆ, ವ್ಯೂಸ್ ನ ಪರ್ಚೇಸ್ ಮಾಡ್ಬೋದಾ? 100% ಮಾಡ್ಬೋದು. ಯೂಟ್ಯೂಬ್ ಅಲ್ಲಿ ವ್ಯೂಸ್ ನ ಪರ್ಚೇಸ್ ಮಾಡೋ ಚಾನ್ಸ್ ನಮಗೂ ಇದೆ, ಅವ್ರಿಗೆ ಮಾತ್ರ ಅಲ್ಲ, ನಾವು ಈಸಿಯಾಗಿ ಪರ್ಚೇಸ್ ಮಾಡ್ಬೋದು. ವಿಡಿಯೋ ಹಾಕೋರು ಯಾರು ಬೇಕಾದ್ರೂ ಪರ್ಚೇಸ್ ಮಾಡ್ಬೋದು, ದುಡ್ಡಿದ್ದವರು. ಆದ್ರೆ ಅದನ್ನ ಟ್ರೆಂಡ್ ಮಾಡಕ್ ಆಗಲ್ಲ ಅನ್ನೋದು ಕೆಲವರು ವಾದ, ಯಾರು ದರ್ಶನ್ ಸರ್ ಫ್ಯಾನ್ಸ್ ವಾದ. ಇವಾಗ ಟ್ರೆಂಡ್ ಮಾಡೋಕ್ಕಾಗಲ್ಲ, ಸರಿ ಆಯ್ತು, ಪರ್ಚೇಸ್ ಮಾಡಿದ್ಮೇಲೂ ಟ್ರೆಂಡ್ ಆಗುತ್ತೆ, ಟ್ರೆಂಡ್ ಆಗಲ್ಲ ಅಂತಲ್ಲ. ವ್ಯೂಸ್ ನ ಪರ್ಚೇಸ್ ಮಾಡಿದ್ಮೇಲೂ ಟ್ರೆಂಡ್ ಆಗುತ್ತೆ. ನೀವು ಎಷ್ಟು ವ್ಯೂಸ್ ನ ಪರ್ಚೇಸ್ ಮಾಡಿದೀರಾ, ಎಷ್ಟು ವ್ಯೂಸ್ ಬಂದಿದೆ? 5 ಮಿಲಿಯನ್ಗೂ ವಿಡಿಯೋ ಟ್ರೆಂಡ್ ಆಗ್ತವೆ, 5 ಮಿಲಿಯನ್ಗೂ ಟ್ರೆಂಡ್ ಆಗುತ್ತೆ, 4 ಮಿಲಿಯನ್ಗೂ ಟ್ರೆಂಡ್ ಆಗಿರೋ ಇದಾವೆ ವಿಡಿಯೋಗಳು. ಹಿಂಗಿರುವಾಗ ಯಾವ್ದು ಪರ್ಚೇಸು ಯಾವ್ದು ಪರ್ಚೇಸ್ ಅಲ್ಲ ಅನ್ನೋದನ್ನ ಕಟ್ಕೊಂಡು ಏನೂ ಆಗ್ಬೇಕಾಗಿಲ್ಲ ಯಾರಿಗೂ. ದರ್ಶನ್ ಸರ್ ಅಭಿಮಾನಿಗಳಿಗಾಗ್ಲಿ, ಸುದೀಪ್ ಸರ್ ಅಭಿಮಾನಿಗಳಿಗಾಗ್ಲಿ, ಯಾರಿಗೂ ಅದನ್ನ ಕಟ್ಕೊಂಡು ಏನೂ ಆಗ್ಬೇಕಾಗಿಲ್ಲ. ಫಸ್ಟ್ ಆಫ್ ಆಲ್ ಈಗ ವ್ಯೂಸ್ ನ ನೋಡಿ ಸ್ಟಾರ್ಡಮ್ ನ ನೀವೇನಾದ್ರೂ ಲೆಕ್ಕ ಹಾಕ್ತೀರಾ, ತೂಕ ಹಾಕ್ತೀರಾ ಅನ್ನೋದಾದ್ರೆ ಇವ್ರು ಯಾರು ಸೂಪರ್ ಸ್ಟಾರ್ಸ್ಗಳು ಅಲ್ವೇ ಅಲ್ಲ ದರ್ಶನ್ ಸರ್, ಸುದೀಪ್ ಸರ್. ಇನ್ಸ್ಟಾಗ್ರಾಮ್ ಅಲ್ಲಿ ಇವ್ರು ಯಾರು ವಿಡಿಯೋ ಹಾಕಿದ್ರೆ ಅವ್ರಿಗೆ ಹೋಗುತ್ತಲ್ಲ, ಹೇಳದ್ನಲ್ಲ ಕಿಪ್ಪಿ ಕೀರ್ತಿ, ಸೋನು ಶ್ರೀನಿವಾಸ್ ಕೂಡ ಈ ಟ್ರೋಲ್ ಮೆಟೀರಿಯಲ್ಗಳು ಯಾರ್ಯಾರು ಇದಾರೆ, ಇವರು ಪೋಸ್ಟ್ಗಳು ಹಾಕ್ತಾರಲ್ಲ, ಯಾರ್ದು ದರ್ಶನ್ ಸರ್ ಆಗಿರ್ಬೋದು, ಸುದೀಪ್ ಸರ್ ಆಗಿರ್ಬೋದು, ಯಾರ್ದು ಅಷ್ಟು ವ್ಯೂಸ್ ಬರಲ್ಲ, ಅಷ್ಟು ವ್ಯೂಸ್ ಬರುತ್ತೆ ಅವ್ರಿಗೆ. ಅಂದ್ರೆ ಅವ್ರು ದೊಡ್ಡವರು ಹಂಗಾದ್ರೆ ನಿಮ್ ಲೆಕ್ಕಾಚಾರದಲ್ಲಿ. ಮಾರ್ಕ್ ಸಿನಿಮಾ ಆಗಿರ್ಬೋದು, ಡೆವಿಲ್ ಸಿನಿಮಾ ಆಗಿರ್ಬೋದು, ಇವೆರಡು ಸಿನಿಮಾನು ಕರ್ನಾಟಕದಲ್ಲಿ ಹಿಂಗೆ ಚೆನ್ನಾಗೇ ಓಡುತ್ತೆ, ಚೆನ್ನಾಗೇ ಒಂದು ಮಾರ್ಕ್ ಒಳ್ಳೆ ಮಾರ್ಕ್ ಮಾಡುತ್ತೆ. ಡೆವಿಲ್ ಒಂದ್ ಒಳ್ಳೆ ಕಲೆಕ್ಷನ್ ಮಾಡಿ ಅದು ಹಿಟ್ ಆಗೇ ಆಗುತ್ತೆ, ಯಾರು ತಡೆಯಕ್ಕಾಗಲ್ಲ ಅದನ್ನ. ಆದ್ರೆ ಅಭಿಮಾನಿಗಳು ಅಂತ ಹೇಳ್ಕೊಂಡು ನಂದು ವಿಡಿಯೋ ನೋಡಿ ಕೆಟ್ಟ ಕೆಟ್ಟ ಕಮೆಂಟ್ ಹಾಕೋ ನಾಯಿಗಳು ಒಂದೇ ಎರಡ ಆಗ್ತಾ ಇರ್ತವೆ, ಅದ್ರ ಬಗ್ಗೆ ತಲೆ ಕೆಡ್ಸ್ಕೊಳಕ್ ಹೋಗ್ಬಾರ್ದು. ಆದ್ರೆ ಒಂದು ಸಿನಿಮಾನ ಈ ತರ ಫೇಕ್ ವ್ಯೂಸ್ ಅಂತ ಹೇಳಿ ನಾನು ನೋಡಿದೀವಿ, ಹಂಗಾರೆ ನಮ್ ವ್ಯೂಸ್ ಇಲ್ವಾ ಇಲ್ವಾ ಅದ್ರಲ್ಲಿ ಫೇಕ್ ವ್ಯೂಸ್ ಏನ ಪೂರ್ತಿ? ಈಗ ಡೆವಿಲ್ ಸಿನಿಮಾ ನಾನು ನೋಡಿದೀನಿ, ಇವಾಗ ಡೆವಿಲ್ ಸಿನಿಮಾ ಫೇಕ್ ವ್ಯೂಸ್ ಏನ ಅದು? ಈಗ ಅವ್ರು ಹೇಳ್ತಿರೋದೇ ಇವ್ರು ಹೇಳ್ತಿರೋದು, ನಿಮ್ದು ಫೇಕ್ ವ್ಯೂಸ್, ನಿಮ್ದು ಫೇಕ್ ವ್ಯೂಸ್. ಫೇಕ್ ವ್ಯೂಸೇ ಆಗಿದ್ರು ಕಟ್ಕೊಂಡು ಏನಾಗಬೇಕಾಗಿದೆ ಯಾರಿಗಾಗ್ಲಿ? ಅದನ್ನ ಇಟ್ಕೊಂಡು ದರ್ಶನ್ ಸರ್ನ ಡಿಫೇಮ್ ಮಾಡೋದು, ಸುದೀಪ್ ಸರ್ನ ಡಿಫೇಮ್ ಮಾಡೋದು ಒಂಥರ ಈಸಿ. ಸೋಷಿಯಲ್ ಮೀಡಿಯಾ ಅಂತಂದ್ರೆ ಏನ್ ಬೇಕಾದ್ರೂ ಮಾಡ್ಬೋದು, ಏನ್ ಬೇಕಾದ್ರೂ ಕಮೆಂಟ್ ಹಾಕ್ಬೋದು, ಈಸಿ. ಅದಕ್ಕೇನು ಕೇಸಾ, ಕೋರ್ಟಾ, ಜೈಲ ಏನೂ ಇಲ್ಲ, ಈಸಿ. ನಿಮ್ಗೆ ಇಷ್ಟ ಬಂದಂಗೆ ಮಾಡ್ಬೋದು. ದರ್ಶನ್ ಸರ್ಗೆ ಆಗಿರ್ಬೋದು, ದರ್ಶನ್ ಸರ್ ಅಭಿಮಾನಿಗಳು ಸುದೀಪ್ ಸರ್ಗೆ ಅವಮಾನ ಮಾಡಿ, ಸುದೀಪ್ ಸರ್ ಅಭಿಮಾನಿಗಳು ದರ್ಶನ್ ಸರ್ಗೆ ಅವಮಾನ ಮಾಡಿ, ಇಬ್ರು ಒಬ್ರು ಮರ್ಯಾದೆ ಒಬ್ರು ತೆಗೀರಿ, ಆರಾಮಾಗಿರಿ ನಿಮ್ಮ ಪಾಡಿ ನೀವು, ಅವ್ರ ಮರ್ಯಾದೆ ಕಳ್ಕೊಂಡು ಮಲ್ಲಿರ್ತಾರೆ ಅಲ್ವಾ? ಚೆನ್ನಾಗಿರುತ್ತೆ ಇದು. ಕನ್ನಡ ಸಿನಿಮಾ ಎರಡು ಬರ್ತಾ ಇದಾವೆ, ನೋಡೋಣ, ಕನ್ನಡ ಸಿನಿಮಾ ಬೆಳೆಸೋಣ, ಎಲ್ಲರೂ ಚೆನ್ನಾಗಿರ್ತಾರೆ, ನಾವು ನೋಡಿ ಖುಷಿ ಪಡೋಣ, ಅದನ್ನ ಎಂಟರ್ಟೈನ್ಮೆಂಟ್ ತಗೊಳ್ಳೋಣ. ಸಿನಿಮಾದಲ್ಲಿ ಏನಾದ್ರು ಒಳ್ಳೇದಿದ್ರೆ ಏನಾದ್ರು ಕಲಿಯೋಣ. ಏನಿಲ್ಲ, ಕಮೆಂಟ್ ಮಾಡು ಕೆಟ್ಟ ಕೆಟ್ಟದಾಗೆ, ಸಿಕ್ ಸಿಕ್ತವ್ರಿಗೆ ಬೈ, ಒಂಥರ ಚಂದ, ಏನು ಮಾಡೋಕ್ಕಾಗಲ್ಲ. ಕ್ರಿಮಿ ಕೀಟಗಳು ಇದ್ದೇ ಇರ್ತವೆ ಸಮಾಜದಲ್ಲಿ. ಒಂದ್ ಜಾಗ ಅಂತಂದ್ರೆ ಕ್ರಿಮಿ ಕೀಟಗಳು ಇರ್ಲೇಬೇಕಲ್ಲ. ಈ ಜೈನ್ ವಿಷ್ಣು ಸರ್ದ ಒಂದು ಡೈಲಾಗ್ ಇದೆ, ಜೈನ್ ತುಪ್ಪದ ಕೆಳಗಡೆ ಒಂದ್ ಸ್ವಲ್ಪ ಕಸ ಅಂತ. ಆ ಥರ ಕಸ ಇದ್ದೇ ಇರುತ್ತೆ, ಏನು ಮಾಡೋಕ್ಕಾಗಲ್ಲ ಆ ಥರ ಕಸಗಳ ಬಗ್ಗೆ. ನಾಳೆ ಡೆವಿಲ್ ಸಿನಿಮಾ ರಿಲೀಸ್ ಆಗ್ತಾ ಇದೆ, ದಯವಿಟ್ಟು ಎಲ್ಲರೂ ಥಿಯೇಟರ್ಗೆ ಹೋಗ್ಬಿಟ್ಟು ಡೆವಿಲ್ ಸಿನಿಮಾ ನೋಡಿ. ನಾನು ನೋಡ್ತೀನಿ. ಮಾರ್ಕ್ 25 ಬರ್ತಾ ಇದೆ, ಅದ್ರ ಪ್ರಮೋಷನ್ಸ್ ಇನ್ನು ಬಾಕಿ ಇದಾವೆ, ಮಾಡ್ತಾರೆ ಇನ್ನು ಪ್ರಮೋಷನ್. ನೋಡೋಣ, ಮಾರ್ಕ್ ಸಿನಿಮಾನು ನೋಡೋಣ, 45 ಸಿನಿಮಾ ಬರ್ತಾ ಇದೆ, 45 ಸಿನಿಮಾನು ನೋಡೋಣ. ಎಲ್ಲರೂ ಚೆನ್ನಾಗಿದ್ರೆ ಚಂದ. ಅದ್ಬಿಟ್ಟು ಕೆಟ್ಟ ಕೆಟ್ಟದ ಕಮೆಂಟ್ ಹಾಕೊಂಡು, ಕೆಟ್ಟ ಕೆಟ್ಟ ಟ್ರೋಲ್ ಮಾಡ್ಕೊಂಡು ಯಾರಿಗೆ ಏನು ಸಿಗಲ್ಲ, ಅದರಿಂದ ಏನೂ ಲಾಭ ಇಲ್ಲ, ಯಾರು ತಲೆನೂ ಕೆಡ್ಸ್ಕೊಳಕ್ ಹೋಗಲ್ಲ. ಅವರು ದರ್ಶನ್ ಸರ್ ಆಗಿರ್ಬೋದು, ಸುದೀಪ್ ಸರ್ ಆಗಿರ್ಬೋದು, ಯಾವುದೇ ಕಾರಣಕ್ಕೂ ತಲೆ ಕೆಡ್ಸ್ಕೊಳ್ಳಲ್ಲ. Thank you so much. Video ಯಾರು ನೋಡ್ತಿದ್ರ, ವಿಡಿಯೋ ಇಷ್ಟ ಆದ್ರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. Thank you so much. Bye.